ಎಲ್ಲರಿಗೂ Arivina Angala YouTube ಚಾನಲ್ಗೆ ಸ್ವಾಗತ. ಇವತ್ತಿನ ತರಗತಿಯ ಒಳಗೆ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅದರಲ್ಲಿ ಒಂದು ಭಾಗ ಆಗಿರುವಂತಹ ನುಡಿಗಟ್ಟುಗಳು ಅನ್ನುವಂತಹ ವಿಚಾರವನ್ನ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ. ಈ ನುಡಿಗಟ್ಟುಗಳನ್ನ ಪಡೆನುಡಿಗಳು ಅಂತ ಕೂಡ ಕರೀತಾರೆ. ಈ ತರಗತಿಯ ಒಳಗೆ ಇದ್ರ ಬಗ್ಗೆ ಒಂದಷ್ಟು ಚರ್ಚೆಯನ್ನ ನಡೆಸಿ ಒಂದಷ್ಟು ಉದಾಹರಣೆಗಳನ್ನ ನೋಡುವಂತಹ ಪ್ರಯತ್ನವನ್ನ ಮಾಡೋಣ. ನುಡಿಗಟ್ಟುಗಳು ಅಥವಾ ಪಡೆನುಡಿಗಳು. ಈ ನುಡಿಗಟ್ಟುಗಳ ಉಗಮ ಹೇಗಾಯ್ತು, ನುಡಿಗಟ್ಟುಗಳು ಭಾಷೆಯಲ್ಲಿ ಯಾವುದಕ್ಕೂ ಬೇಕು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲು ಚರ್ಚೆಯನ್ನ ಮಾಡೋಣ. ಯಾವುದೇ ಒಂದು ಭಾಷೆ ತನ್ನ ಕಸುವನ್ನ ಹೆಚ್ಚಿಸ್ಕೊಳ್ಬೇಕು ಅಂತಂದ್ರೆ, ಕಸುವು ಅಂತಂದ್ರೆ ಸಮೃದ್ಧಿ ಅಂತ ಅರ್ಥ. ಭಾಷೆ ತನ್ನ ಸಮೃದ್ಧಿಯನ್ನ ಹೆಚ್ಚಿಸ್ಕೊಳ್ಬೇಕು ಅಂತ ಅಂದ್ರೆ, ಭಾಷೆಗೆ ಒಂದ್ ರೀತಿಯಾದಂತಹ ಮೆರುಗು ಸೌಂದರ್ಯ ಬರ್ಬೇಕು ಅಂತ ಅಂದ್ರೆ ಈ ತರದ ಅಂಶಗಳು ಭಾಷೆಯ ಒಳಗೆ ಇರ್ಬೇಕಾಗುತ್ತೆ. ಅದ್ರಲ್ಲಿ ಒಂದಂಶ ನುಡಿಗಟ್ಟುಗಳು ಅನ್ನುವಂತಹದ್ದನ್ನ ಮರೆಯೋ ಹಾಗಿಲ್ಲ. ಭಾಷೆಗೆ ಕಸುವು ಮತ್ತು ಮೆರುಗನ್ನ ತುಂಬಬಲ್ಲಂತಹ ಸತ್ವವುಳ್ಳಂತಹ ಪದಗಳೇನಿರುತ್ತೆ ಅದನ್ನ ನುಡಿಗಟ್ಟುಗಳು ಅಂತ ಹೇಳಿ ಕರಿತೀವಿ. ಇವುಗಳಿಗೆ ಪಡೆನುಡಿಗಳು ಅನ್ನುವಂತಹ ಹೆಸರು ಕೂಡ ಇದೆ ಅನ್ನೋ ಉಲ್ಲೇಖಗಳು ಕೂಡ ನಮಗ್ ಸಿಗುತ್ತೆ. ಯಾಕೆ ಪಡೆನುಡಿಗಳು ಮತ್ತೆ ನುಡಿಗಟ್ಟುಗಳು ಎರಡು ಒಂದೇ ಅನ್ನುವಂತಹ ವಿಚಾರವನ್ನ ಅಥವಾ ಅದ್ರ ಬಗೆಗೆ ಒಂದಷ್ಟು ಗೊಂದಲಗಳೂ ಇದೆ. ಪಡೆನುಡಿಗಳು ನುಡಿಗಟ್ಟು ಎರಡು ಒಂದೇನಾ ಅನ್ನೋ ಚರ್ಚೆ ಕೂಡ ನಡೆಯುತ್ತೆ. ಆ ಚರ್ಚೆಯ ಬಗೆಗೆ ನಾನು ಮುಂದೆ ಉದಾಹರಣೆ ಸಹಿತ ಹೇಳ್ತೀನಿ. ಭಾಷೆಯ ಬಳಕೆಯಲ್ಲಿ ವಿಶೇಷಾರ್ಥಗಳನ್ನ ಸ್ಫುರಿಸುವ ಸಲುವಾಗಿಯೇ ಈ ನುಡಿಗಟ್ಟುಗಳನ್ನ ಆಶ್ರಯಿಸುವಂತಹದ್ದು ವಾಡಿಕೆ. ಅಂದ್ರೆ ಭಾಷೆ ಬಳಕೆ ಮಾಡ್ತಾ ಮಾಡ್ತಾ ಏಕತಾನತೆಯನ್ನ ಕಳೆಯೋದಕ್ಕೋಸ್ಕರ, ಅಂದ್ರೆ ಒಂದ್ ರೀತಿಯಾದಂತಹ ಸರಳವಾದ ಭಾಷೆ, ಸೀದಾ ಹೋಗ್ತಾ ಇರುವಂತಹ ಭಾಷೆಯ ಮಧ್ಯೆ ವಿಶೇಷವಾಗಿ ಈ ರೀತಿಯಾದಂತಹ ನುಡಿಗಟ್ಟುಗಳನ್ನ ನಾವು ಬಳಸಿದ್ದೇ ಆದ್ರೆ ಅದು ಭಾಷೆಗೆ ಒಂದ್ ರೀತಿಯಾದ ಸೌಂದರ್ಯವನ್ನ ತಂದು ಕೊಡುತ್ತೆ. ಹಾಗಾಗಿಯೇ ನಾವು ನುಡಿಗಟ್ಟುಗಳನ್ನ ಅಥವಾ ಪಡೆನುಡಿಗಳನ್ನ ಭಾಷೆಯ ಒಳಗೆ ಬಳಸೋದನ್ನ ಅಭ್ಯಾಸವನ್ನ ಮಾಡ್ಕೊಂಡ್ವಿ. ಈ ನುಡಿಗಟ್ಟುಗಳು ಏನಿದೆ ಅದು ಎಲ್ಲಿಂದ ಬಂತು ಅನ್ನುವಂತಹ ವಿಚಾರವನ್ನ ನಾವು ನೋಡೋದಾದ್ರೆ, ಇವತ್ತಿಗೂ ಕೂಡ ನೀವು ನಿಮ್ಮ ಆಸುಪಾಸಿನಲ್ಲಿ, ಅಕ್ಕಪಕ್ಕದಲ್ಲಿ, ಹಳ್ಳಿಗಳಲ್ಲಿ ಆ ಹಳ್ಳಿಗರು ಮಾತನಾಡುವಂತಹ ಭಾಷೆಯನ್ನ ಒಮ್ಮೆ ಗಮನಿಸಿ. ಅವರು ಎಲ್ಲಿಯೋ ಯಾವುದೋ ಯೂನಿವರ್ಸಿಟಿಗಳಲ್ಲಿ, ವಿಶ್ವವಿದ್ಯಾನಿಲಯಗಳಲ್ಲಿ ಪದವಿಯನ್ನ ಪಡ್ಕೊಂಡಿದ್ದವರಲ್ಲ, ಆದ್ರೂ ಕೂಡ ಈ ರೀತಿಯಾದಂತಹ ನುಡಿಗಟ್ಟುಗಳನ್ನ ತುಂಬಾ ಚೆನ್ನಾಗಿ ಭಾಷೆಯ ಮಧ್ಯೆ ಬಳಸ್ತಾರೆ. ಅವ್ರಿಗ ಸಾಮರ್ಥ್ಯ ಇರುತ್ತೆ. ನೀನ್ ಬಿಡಪ್ಪ, ನೀನು ಐನ್ ಛತ್ರಿ ಅಂತ ಅಂತಾರೆ. ಛತ್ರಿ ಅನ್ನುವಂತಹ ಪದ ನುಡಿಗಟ್ಟಿಗೆ ಉದಾಹರಣೆ. ಅಲ್ಲಿ ಛತ್ರಿ ಅಂತ ಅಂದ್ರೆ ಚಾಣಾಕ್ಷತನ ಇರೋನು ಅನ್ನುವಂತಹ ಅರ್ಥದಲ್ಲಿ ಬಳಕೆಯಾಗುತ್ತೆ. ಹಾಗೇನೆ ಮಾತ್ನಾಡ್ತಾ ಮಾತ್ನಾಡ್ತಾ ಅಥವಾ ಏನಾದ್ರೂ ಮಾತಿಗ್ ಮಾತು ಬೆಳೆದಂತ ಸಂದರ್ಭದಲ್ಲಿ ಹೇಳ್ತಾರೆ, ನನ್ನ ಅನ್ನಕ್ಕೆ ಕಲ್ಲಾಕ್ದೆ ನೀನೆಲ್ ಬದುಕ್ತೀಯ ಹೋಗು ಅನ್ನುವಂತಹ ಮಾತು ಬರುತ್ತೆ. ಅನ್ನಕ್ಕೆ ಕಲ್ಲು ಹಾಕೋದು ಅಂತ ಅಂದ್ರೆ ಏನು? ಅನ್ನದ ಒಳಗಡೆ ಕಲ್ಲು ಹಾಕೋದು ಅಂತ ಅಲ್ಲ. ಅಂದ್ರೆ ಜೀವನ ಮಾರ್ಗವನ್ನ ಕೆಡಿಸೋದು ಅಂತ ಹೇಳಿ ಅದರ ಅರ್ಥ. ಇವೆಲ್ಲವನ್ನ ಸರ್ವೇ ಸಾಮಾನ್ಯವಾಗಿ ಹಳ್ಳಿಗರು ಮಾತನಾಡ್ತಾರೆ. ಅಂದ್ರೆ ಆ ಉಗಮ ಏನಿದೆ, ನುಡಿಗಟ್ಟಿನ ಯಥೇಚ್ಛವಾದಂತಹ ಬಳಕೆ ಏನಿದೆ ಅದು ಜನಪದರಲ್ಲಿ ಆಗಿತ್ತು ಅನ್ನೋದು ಈ ಅಂಶಗಳು ನಮಗ್ ಕಟ್ಕೊಡುತ್ತೆ. ಅಂದ್ರೆ ಹಳ್ಳಿಗಾಡಿನ ಜನರ ಭಾಷೆಯ ಬಳಕೆಯ ಒಳಗೆ ಇವತ್ತಿಗೂ ಕೂಡ ನುಡಿಗಟ್ಟುಗಳು ಸರ್ವೇ ಸಾಮಾನ್ಯವಾಗಿ ಚಾಲ್ತಿಯಲ್ಲಿದೆ, ಹೆಚ್ಚಾಗಿ ಚಾಲ್ತಿಯಲ್ಲಿದೆ. ನಗರ ಪ್ರದೇಶದ ಜನರ ಭಾಷೆಯ ಶೈಲಿಯ ಒಳಗೆ ಈ ರೀತಿಯಾದಂತಹ ಬಳಕೆ ತುಂಬಾ ಕಡಿಮೆ. ಯಾಕೆ ಹಳ್ಳಿಗರ ಮಾತು ಕೇಳೋದಕ್ಕೆ ಹಿತವಾಗಿರುತ್ತೆ ಅಂತ ಅಂದ್ರೆ, ಅವರು ಭಾಷೆಯ ಮಧ್ಯದಲ್ಲಿ ಬಳಸುವಂತಹ ಈ ತರದ ನುಡಿಗಟ್ಟುಗಳು, ಗಾದೆಗಳು ಅಥವಾ ದ್ವಿರುಕ್ತಿಗಳು ಇತ್ಯಾದಿಗಳು ಅವರಿಗೆ ಇದೆಲ್ಲದರ ಪರಿಚಯ ಇಲ್ಲದೆ ಇರಬಹುದು, ಈ ಸ್ವರೂಪದ ಈ ಅಂಶಗಳ ಅರಿವು ಇಲ್ಲದೆ ಇರಬಹುದು. ಆದ್ರೆ ಆ ಪದಗಳನ್ನ ಅವ್ರು ಬಳಸುವ ಕಾರಣಕ್ಕಾಗಿಯೇ ಅವ್ರ ಭಾಷೆ ಒಂದ್ ರೀತಿಯಾದಂತಹ ಹಿತ ಅಂತ ಅನ್ಸುತ್ತೆ. ಅದೇ ನುಡಿಗಟ್ಟಿನ ಗುಣ ಅಥವಾ ಬೇರೆ ಬೇರೆ ವ್ಯಾಕರಣಾಂಶಗಳ ಗುಣ ಕೂಡ. ಭಾಷೆಯಲ್ಲಿ ನಾವು ಆಡುವಂತಹ ಮಾತು ಏನಿರುತ್ತೆ ಅದು ಸರ್ವೇ ಸಾಮಾನ್ಯವಾಗಿ ವಾಕ್ಯ ರೂಪದಲ್ಲಿರುತ್ತೆ. ಹಾಗಾದ್ರೆ ವಾಕ್ಯ ಅನ್ನುವಂತಹದ್ದು ಒಮ್ಮಿಂದೊಮ್ಮೆಗೆ ಹುಟ್ಕೊಳ್ಳುತ್ತಾ? ಖಂಡಿತವಾಗಿಯೂ ಇಲ್ಲ. ಭಾಷೆಯಲ್ಲಿ ವಾಕ್ಯ ಹುಟ್ಟಬೇಕು ಅಂತಂದ್ರೆ ಎರಡು ಹಂತಗಳನ್ನ ದಾಟಿ ಬರ್ಬೇಕು. ಒಂದು ಅಕ್ಷರ, ಮತ್ತೊಂದು ಶಬ್ದ, ಅದಾದ ನಂತರದಲ್ಲಿ ವಾಕ್ಯ. ಅಂದ್ರೆ ಶಬ್ದಕ್ಕೆ ಮೂಲ ಅಕ್ಷರ, ಶಬ್ದದಿಂದ ಉಂಟಾದದ್ದು ವಾಕ್ಯ. ಈ ವಾಕ್ಯಗಳು ಪದಗಳಿಂದ ಕೂಡಿರ್ತವೆ. ಶಬ್ದ ಅಥವಾ ಪದ ಎರಡು ಒಂದೇ, ಪದಗಳಿಂದ ಕೂಡಿರ್ತವೆ. ಆ ಪದಗಳಿಗೆ ವಾಚ್ಯಾರ್ಥ, ಲಕ್ಷ್ಯಾರ್ಥ ಮತ್ತೆ ವ್ಯಂಗ್ಯಾರ್ಥ ಅನ್ನುವಂತಹ ಮೂರು ಅರ್ಥಗಳಿದೆ. ಆನಂದವರ್ಧನ ತನ್ನ ಧ್ವನಿ ಸಿದ್ಧಾಂತದ ಒಳಗೆ ಇವುಗಳ ಕುರಿತಾಗಿ ಅತ್ಯದ್ಭುತವಾದ ಚರ್ಚೆಯನ್ನ ಮಾಡ್ತಾ ಹೋಗ್ತಾನೆ. ವಾಚ್ಯಾರ್ಥ, ಲಕ್ಷ್ಯಾರ್ಥ ಮತ್ತೆ ವ್ಯಂಗ್ಯಾರ್ಥ ಭಾಷೆ ಒಳಗೆ ಅಥವಾ ಸಾಹಿತ್ಯದ ಒಳಗೆ ಅಥವಾ ವಾಕ್ಯಗಳಲ್ಲಿ ಯಾವ ರೀತಿಯಾಗಿ ಬಳಕೆಯಾಗುತ್ತೆ ಅಂತ ಹೇಳಿ. ಇವುಗಳು ಸಂದರ್ಭಾನುಸಾರವಾಗಿ ಪ್ರಯೋಗಗೊಂಡು ಭಾಷೆಯ ಸೊಗಡನ್ನ, ಭಾಷೆಯ ಸೊಬಗನ್ನ ಇಮ್ಮಡಿಗೊಳಿಸ್ತವೆ. ಅಂದ್ರೆ ಒಂದು ಭಾಷೆಗೆ ಮೆರುಗು ಬರ್ಬೇಕು ಅಂತ ಅಂದ್ರೆ ಆ ಭಾಷೆ ವಾಚ್ಯಾರ್ಥ, ಲಕ್ಷ್ಯಾರ್ಥ ಮತ್ತೆ ವ್ಯಂಗ್ಯಾರ್ಥಗಳಿಂದ ಕೂಡಿರ್ಬೇಕು. ಹಂಗಾದ್ರೆ ನುಡಿಗಟ್ಟು ಅಂದ್ರೆ ಏನು? ಇದಕ್ಕೂ ವಾಚ್ಯಾರ್ಥ, ಲಕ್ಷ್ಯಾರ್ಥ, ವ್ಯಂಗ್ಯಾರ್ಥಕ್ಕೂ ಏನಾದ್ರೂ ಸಂಬಂಧ ಇದೆಯಾ ಅನ್ನೋದಾದ್ರೆ, ಈ ನುಡಿಗಟ್ಟು ಅಂದ್ರೆ ಏನು ಅನ್ನೋ ವಿಚಾರವನ್ನ ಚರ್ಚೆ ಮಾಡ್ತಾ ಹಲವಾರು ಹಲವು ರೀತಿಯಾದಂತಹ ವ್ಯಾಖ್ಯಾನವನ್ನ ಕೊಟ್ಟಿದ್ದಾರೆ. ಆ ಹಲವರ ಹಲವು ವ್ಯಾಖ್ಯಾನಗಳನ್ನ ನೋಡ್ತಾ ಹೋಗೋಣ. ಪದಗಳಿಂದ ನೇರವಾದ ಅರ್ಥ ಅಭಿವ್ಯಕ್ತವಾದ್ರೆ ಅದು ವಾಚ್ಯಾರ್ಥ ಅಂತ ಅನ್ನಿಸ್ಕೊಳ್ಳುತ್ತೆ. ಅಂದ್ರೆ ನಾವು ಹೇಳ್ತಾ ಇರುವಂತಹ ವಾಕ್ಯ ಆ ಪದಶಃ ಅರ್ಥವನ್ನೇ ಕೊಡುವಂತಹದ್ದು. ವಿಶಿಷ್ಟಾರ್ಥ ಅಭಿವ್ಯಕ್ತವಾದ್ರೆ ಅದನ್ನ ಲಕ್ಷ್ಯಾರ್ಥ ಅಂತ ಹೇಳಿ ಕರಿತೀವಿ. ಆ ಪದ ತಾನು ಹೇಳ್ತಿರೋ ಅರ್ಥವನ್ನ ಬಿಟ್ಟು ಬೇರೊಂದು ಅರ್ಥವನ್ನ ಕೊಡ್ತಾ ಇದೆ ಅಂತ ಅಂದ್ರೆ ಆವಾಗ ಅದು ಲಕ್ಷ್ಯಾರ್ಥ ಅಂತ ಹೇಳಿ ಅನ್ನಿಸ್ಕೊಳ್ಳುತ್ತೆ. ಅಂದ್ರೆ ಪೊಲೀಸರನ್ನ ಕಂಡು ಕಳ್ಳ ಕಾಲು ಕಿತ್ತ ಅನ್ನುವಂತಹ ಕಡೆ ಅಲ್ಲಿ ಕಾಲು ಕಿತ್ತ ಅನ್ನುವಂತಹ ಪದ ಏನಿದೆ ಅದು ಲಕ್ಷ್ಯಾರ್ಥಕ್ಕೆ ಉದಾಹರಣೆ. ಅಂದ್ರೆ ವಿಶಿಷ್ಟವಾದಂತಹ ಒಂದು ಅರ್ಥವನ್ನ ಅಭಿವ್ಯಕ್ತಿಸ್ತಾ ಇದೆ ಅದು. ಈ ವಾಚ್ಯಾರ್ಥ ನೀಡುವಂತಹ ಬಿಡಿ ಪದಗಳ ಸೂಚ್ಯಾರ್ಥ ನೀಡುವ ರೀತಿಯಲ್ಲಿ ಸಮಾಸಗೊಳಿಸಿ ವಿಶಿಷ್ಟವಾದಂತಹ ಅರ್ಥಕ್ಕೆ ಅವಕಾಶ ಕಲ್ಪಿಸಲಾಗುತ್ತೆ. ಹೀಗೆ ರಚಿತವಾದಂತಹ ಪದಪುಂಜವೇ ನುಡಿಗಟ್ಟು ಅನ್ನುವಂತಹದ್ದು ಒಂದು ವ್ಯಾಖ್ಯಾನ. ಅಂದ್ರೆ ವಾಚ್ಯಾರ್ಥ ಬಿಡಿ ಪದವಾಗಿ ಇರುತ್ತೆ, ಆ ಪದಕ್ಕೆ ಸೂಚ್ಯಾರ್ಥವನ್ನ ಇನ್ನೊಂದು ಒಳಾರ್ಥವನ್ನ ಕೊಡುವ ಮೂಲಕ ಎರಡನ್ನ ಸಮಾಸಗೊಳಿಸಿ ಸಮ್ಮಿಲನಗೊಳಿಸಿ ವಿಶೇಷವಾದ ಅರ್ಥವೊಂದನ್ನ ಕಲ್ಪಿಸಲಾಗುತ್ತೆ. ಹೀಗೆ ಕಲ್ಪಿಸಲಾದಂತಹ ಪದಪುಂಜ ಏನಿರುತ್ತೆ ಅದನ್ನ ನಾವು ನುಡಿಗಟ್ಟು, ಪದಗಳ ಗುಂಪೇನಿರುತ್ತೆ ಅದನ್ನ ನುಡಿಗಟ್ಟು ಅಂತ ಹೇಳಿ ಕರಿತೀವಿ ಅಂತ ಹೇಳಿ ಒಂದು ವ್ಯಾಖ್ಯಾನ. ಇಂತಹ ನುಡಿಗಟ್ಟುಗಳಿಂದಾಗಿ ಭಾಷೆಯ ಬಂಧ ಗಟ್ಟಿಯಾಗಿರುತ್ತೆ, ಸೊಗಡು ಕೂಡ ಹೆಚ್ಚಾಗುತ್ತೆ. ಅದೇ ರೀತಿಯಾಗಿ ಈ ನುಡಿಗಟ್ಟನ್ನ ಕುರಿತ ಹಾಗೆ ಮತ್ತೊಂದು ವ್ಯಾಖ್ಯಾನವೂ ಕೂಡ ಉಂಟು. ವಿಶೇಷಾರ್ಥವನ್ನ ಕೊಡುವ, ಅರ್ಥವ್ಯಾಪ್ತಿಯನ್ನ ವಿಸ್ತರಿಸುವ ವಿಶೇಷ ಬಗೆಯ ಪದ ಸಮುಚ್ಚಯಗಳನ್ನ ನುಡಿಗಟ್ಟುಗಳು ಅಥವಾ ಪಡೆನುಡಿಗಳು ಅಂತ ಹೇಳಿ ಕರಿತೀವಿ. ವಿಶೇಷ ಅರ್ಥವನ್ನ ಕೊಡ್ಬೇಕು ಅಂದ್ರೆ ವಾಚ್ಯಾರ್ಥವನ್ನ ಬಿಟ್ಟು ಲಕ್ಷ್ಯಾರ್ಥವನ್ನ ಕೊಡ್ಬೇಕು, ಅರ್ಥವ್ಯಾಪ್ತಿಯನ್ನ ವಿಸ್ತರಿಸಬೇಕು ಅಂದ್ರೆ ಅರ್ಥದ ವಿಶಾಲತೆ ಇರ್ಬೇಕು, ವಿಶೇಷ ಬಗೆಯ ಪದ ಸಮುಚ್ಚಯ ಇರ್ಬೇಕು, ಕೇಳೋದಕ್ಕೆ ವಿಭಿನ್ನ ವಿಶೇಷ ಅನ್ನಿಸುವಂತಹ ಪದಗಳ ಗುಂಪು ಇರ್ಬೇಕಂತೆ. ಅವುಗಳನ್ನ ನಾವು ನುಡಿಗಟ್ಟುಗಳು ಅಂತ ಹೇಳಿ ಅಥವಾ ಪಡೆನುಡಿಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ ಸಮುಚ್ಚಯ ಅನ್ನುವಂತಹ ಪದವನ್ನ ವ್ಯಾಖ್ಯಾನದ ಒಳಗೆ ಬಳಸಿದರೆ ಸಮುಚ್ಚಯ ಅಂತಂದ್ರೆ ಗುಂಪು ಅಂತ ಅರ್ಥ. ಅಂದ್ರೆ ನುಡಿಗಟ್ಟು ಯಾವಾಗ್ಲೂ ಕೂಡ ಹಲವು ಪದಗಳ ಗುಂಪಾಗಿರುತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೇಕು. ಹಾಗಾದ್ರೆ ಒಂದು ಪದ ನುಡಿಗಟ್ಟಾಗ್ಲಿಕ್ಕೆ ಸಾಧ್ಯವಿಲ್ವಾ? ಅದು ಸಾಧ್ಯ ಉಂಟು. ಆ ಎಲ್ಲದರ ಚರ್ಚೆಯನ್ನ ಮುಂದೆ ಮಾಡೋಣ. ಹಾಗೆ ಇನ್ನೊಂದು ವ್ಯಾಖ್ಯಾನ ಹೇಳುತ್ತೆ, ಭಾಷೆಯಲ್ಲಿ ಈಗಾಗ್ಲೇ ಇರುವಂತಹ ಮೂಲ ಸಾಮಗ್ರಿಯನ್ನ ಬಳಸ್ಕೊಂಡು ಹೊಸ ರೂಪವನ್ನ ಸೃಷ್ಟಿ ಮಾಡಲು ಅಥವಾ ಇರುವ ರೂಪಕ್ಕೆ ಹೊಸ ಅರ್ಥವನ್ನ ತಾತ್ಕಾಲಿಕವಾಗಿ ಹೊಂದಿಸಿ ಪ್ರಯೋಗಿಸಲು ಒಂದು ಭಾಷೆಯನ್ನಾಡುವ ಜನ ಶಕ್ತರಾಗುತ್ತಾರೆ. ಅಂತಹ ಪ್ರಯೋಗಗಳನ್ನ ನುಡಿಗಟ್ಟುಗಳು ಅಂತ ಹೇಳಿ ಕರೀತಾರೆ. ಅಂದ್ರೆ ಭಾಷೆನಲ್ಲಿ ಈಗಾಗ್ಲೇ ಪದ ಅನ್ನುವಂತಹ ಮೂಲ ಸಾಮಗ್ರಿ ಇದೆ, ಆ ಪದಗಳನ್ನ ಬಳಸ್ಕೊಂಡು ಹೊಸದೊಂದು ಪದವನ್ನ ಸೃಷ್ಟಿ ಮಾಡ್ತಾರೆ. ಇರುವಂತಹ ಒಂದಷ್ಟು ಪದಗಳನ್ನ ಬಳಸ್ಕೊಂಡು ಆ ಅಷ್ಟೂ ಪದಗಳನ್ನ ಸೇರಿಸಿ ಮತ್ತೊಂದು ಹೊಸ ಪದವನ್ನು, ಹೊಸ ವಾಕ್ಯವನ್ನು ಸೃಷ್ಟಿ ಮಾಡ್ತಾರೆ. ಹಾಗೇನೆ ಇರುವ ರೂಪಕ್ಕೆ ಹೊಸ ಅರ್ಥವನ್ನ ತಾತ್ಕಾಲಿಕವಾಗಿ ನೀಡುವಂತಹದ್ದು. ಅಂದ್ರೆ ಆ ಪದಕ್ಕೆ ಒಂದು ಹಂತದವರೆಗೆ ಅಥವಾ ಒಂದಷ್ಟು ವರ್ಷಗಳವರೆಗೆ ಒಂದು ವಿಭಿನ್ನವಾದ ಅರ್ಥವನ್ನ ಹೊಂದಿಸಿ ಹೇಳುವಂತಹದ್ದು. ಹಂಗ್ ಹೊಂದಿಸಿ ಹೇಳೋದಕ್ಕೆ ಒಂದು ಭಾಷೆಯನ್ನಾಡುವಂತಹ ಜನ ಶಕ್ತರಾಗೋದೇ ಆದ್ರೆ ಅಂತಹ ಪ್ರಯೋಗಗಳನ್ನ ನಾವು ನುಡಿಗಟ್ಟುಗಳು ಅಂತ ಹೇಳಿ ಕರಿತೀವಿ ಅನ್ನುವಂತಹದ್ದು ಮತ್ತೊಂದು ವ್ಯಾಖ್ಯಾನ. ಇದ್ರಿಂದ ಒಂದಂಶವನ್ನ ನೀವು ಗಮನಿಸ್ಕೊಳ್ಬೇಕು. ಅಲ್ಲಿ ತಾತ್ಕಾಲಿಕವಾಗಿ ಹೊಂದಿಸಿ ಪ್ರಯೋಗಿಸಲು ಅನ್ನುವಂತಹ ಅಂಶವನ್ನ ಉಲ್ಲೇಖಿಸ್ತಾರೆ. ಅಂದ್ರೆ ನುಡಿಗಟ್ಟುಗಳು ಏನಿದೆ, ಆ ನುಡಿಗಟ್ಟುಗಳು ಒಮ್ಮೆ ಸೃಷ್ಟಿಯಾದ ನಂತರ ಅದು ಬದಲಾಗಲ್ಲ, ತನ್ನ ಅರ್ಥವ್ಯಾಪ್ತಿಯನ್ನ ಕಳ್ಕೊಳ್ಳಲ್ಲ ಅಂತ ಅಲ್ಲ, ಅವು ಯಾವತ್ತಿಗೂ ಕೂಡ ತಾತ್ಕಾಲಿಕವಂತೆ.
ಒಂದ್ ಕಾಲಕ್ಕೆ ಸೃಷ್ಟಿಯಾದಂತಹ ನುಡಿಗಟ್ಟು ಅಳಿದು ಇನ್ನೊಂದು ಕಾಲದ ಹೊತ್ತಿಗೆ ಬರುವ ವೇಳೆಗೆ ಮತ್ತೊಂದು ರೂಪದ ನುಡಿಗಟ್ಟು ಸೃಷ್ಟಿಯಾಗಬಹುದು. ಹಾಗಾಗಿ ಅವು ಸಾರ್ವಕಾಲಿಕವಲ್ಲ ಅನ್ನುವಂತಹ ಅಂಶ ಕೂಡ ನಿಮಗ್ ನೆನಪಿರ್ಬೇಕು. ಹಾಗಾದ್ರೆ ಈ ನುಡಿಗಟ್ಟುಗಳಿದೆಯಲ್ಲ, ಈ ನುಡಿಗಟ್ಟುಗಳು ಹೇಗ್ ರಚನೆಯಾಗತ್ತೆ ಅನ್ನುವಂತಹ ವಿಚಾರವನ್ನ, ಆ ರಚನೆಯ ಸ್ವರೂಪವನ್ನ ಕೂಡ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ನಾಮಪದದ ಮೂಲ ರೂಪವಾಗಿರುವಂತಹ ನಾಮಪ್ರಕೃತಿಗಳು ಮತ್ತು ಕ್ರಿಯಾವಿಶೇಷಣಗಳು ಸೇರಿ ಆಗುವಂತಹ ನುಡಿಗಟ್ಟುಗಳು ಬಳಸುವ ಸಂದರ್ಭ ಮತ್ತೆ ಸನ್ನಿವೇಶಗಳಿಗೆ ಅನುಗುಣವಾಗಿ ವಿಶೇಷವಾದ ಅರ್ಥಗಳನ್ನ ಕೊಡ್ತವೆ. ಅಂದ್ರೆ ಒಂದು ನುಡಿಗಟ್ಟಾಗಬೇಕು ಅಂತಂದ್ರೆ ಅಲ್ಲಿ ನಾಮಪ್ರಕೃತಿ ಇರ್ಬೇಕು, ಜೊತೆಗೆ ಕ್ರಿಯಾವಿಶೇಷಣ ಇರ್ಬೇಕು. ವಿಶೇಷವಾದಂತಹ ಕ್ರಿಯೆಯನ್ನ ಸೂಚಿಸ್ತಾ ಇರುವಂತಹ ಕ್ರಿಯಾವಿಶೇಷಣ, ಅದ್ರ ಜೊತೆಗೆ ನಾಮಪ್ರಕೃತಿಗಳು. ನಾಮಪ್ರಕೃತಿಗಳು ಅಂತಂದ್ರೆ ನಾಮಪದದ ಮೂಲ ರೂಪ ಅನ್ನುವಂತಹದ್ದು ನಿಮಗ್ ಗೊತ್ತೇ ಇರುತ್ತೆ. ಇವೆರಡರ ಸಮ್ಮಿಲನದಿಂದ ಉಂಟಾಗುವಂತಹವುಗಳು ನುಡಿಗಟ್ಟುಗಳು. ಈ ನುಡಿಗಟ್ಟುಗಳು ಬಳಸುವಂತಹ ಸಂದರ್ಭ ಸನ್ನಿವೇಶ ಇರುತ್ತಲ್ಲ, ಭಾಷೆಯ ಒಳಗೆ ನಾವು ಯಾವ ಜಾಗದಲ್ಲಿ ಯಾವ ಸ್ಥಳದಲ್ಲಿ ಆ ನುಡಿಗಟ್ಟುಗಳನ್ನ ಬಳಸ್ತೀವಿ ಅನ್ನೋದಕ್ಕೆ ಅನುಗುಣವಾಗಿ ಅವು ವಿಶೇಷವಾದಂತಹ ಅರ್ಥವನ್ನು ಕೊಡ್ತಾ ಹೋಗುತ್ತೆ, ಅರ್ಥ ವ್ಯಾಪ್ತಿಯನ್ನ ಹೆಚ್ಚಿಸ್ಕೊಡ್ತಾ ಹೋಗುತ್ತೆ. ಕಣ್ಣು ಕೆಂಪಗೆ ಮಾಡು ಅನ್ನುವಂತಹದ್ದೊಂದು ಉದಾಹರಣೆ. ಅಲ್ಲಿ ಕಣ್ಣು ಕೆಂಪಗೆ ಮಾಡು ಅಂತಂದ್ರೆ ಅದ್ರ ಅರ್ಥ ಬರುವಂತಹದ್ದು ಕೋಪಿಸಿಕೊ ಅಂತ ಹೇಳಿ. ಇಲ್ಲಿ ನಾಮಪ್ರಕೃತಿ ಮತ್ತೆ ಕ್ರಿಯಾ ವಿಶೇಷಣಗಳೇನಿದೆ ಅದು ಕಣ್ಣು ಅನ್ನುವಂತಹದ್ದು ನಾಮಪ್ರಕೃತಿ ಆದ್ರೆ ಕೆಂಪಗೆ ಮಾಡು ಅನ್ನುವಂತಹದ್ದಿದೆಯಲ್ಲ ಅದು ಕ್ರಿಯಾ ವಿಶೇಷಣ, ಕ್ರಿಯೆಯನ್ನು ಸೂಚಿಸ್ತಿದೆ, ಅದ್ರ ವಿಶೇಷತೆನೂ ಕೂಡ ಇದೆ. ಮಾಡು ಅನ್ನುವಂತಹದ್ದು ಕ್ರಿಯೆ ಆದ್ರೆ ಆ ಕೆಂಪಗೆ ಅನ್ನುವಂತಹದ್ದು ಇದೆಯಲ್ಲ ಅದು ವಿಶೇಷಣವಾಗಿ ನಿಲ್ಲುತ್ತೆ. ಈ ರೀತಿಯಾದಂತಹ ಎರಡು ಪದಗಳ ಸಮ್ಮಿಲನದಿಂದ ಉಂಟಾಗುವಂತಹವು ನುಡಿಗಟ್ಟುಗಳು. ಹಂಗೇನೆ ನುಡಿಗಟ್ಟು ಮತ್ತೆ ಪಡೆನುಡಿ ಎರಡು ಒಂದೇನಾ ಅಥವಾ ಬೇರೆ ಬೇರೆಯಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭಿನ್ನಾಭಿಪ್ರಾಯಗಳಿದೆ ಅಂತ ಹೇಳಿ ನಾನು ಹೇಳಿದೆ. ನುಡಿಗಟ್ಟು ಮತ್ತೆ ಪಡೆನುಡಿ ಎರಡು ಒಂದೇಯಾ ಅಥವಾ ಬೇರೆ ಬೇರೆಯಾ ಅನ್ನುವಂತಹ ವಿಚಾರದಲ್ಲಿ ಹಲವಾರು ವಿದ್ವಾಂಸರಲ್ಲಿ ಭಿನ್ನಾಭಿಪ್ರಾಯಗಳಿತ್ತು. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಂತಿಮವಾದಂತಹ ನಿರ್ಧಾರಕ್ಕೆ ಬರಲಾಗಿದೆ. ಅದಕ್ಕೆ ಉಲ್ಲೇಖಗಳನ್ನ ಕೊಡೋದ್ರ ಮೂಲಕ ಅಂತಿಮವಾದ ನಿರ್ಧಾರಕ್ಕೆ ಬಂದಿದ್ದಾರೆ. ಕನ್ನಡ ರತ್ನಕೋಶದಲ್ಲಿರುವಂತಹ ಪುಟ ಸಂಖ್ಯೆ ಸಾವಿರದ ಐದ್ನೂರ ಮೂರರಲ್ಲಿ ನುಡಿಗಟ್ಟು ಅಂತಂದ್ರೆ ವಿಶೇಷ ಅರ್ ವಿಶೇಷ ಅರ್ಥವುಳ್ಳಂತಹ ಪದಪುಂಜ ಅಂತ ಹೇಳಿ ಉಲ್ಲೇಖ ಆಗಿದೆ. ಹಾಗೇನೆ ಪುಟ ಸಂಖ್ಯೆ ಸಾವಿರದ ಆರ್ನೂರ ಒಂದರಲ್ಲಿ ಪಡೆನುಡಿ ಅಲಂಕಾರಿಕ ಅರ್ಥವನ್ನ ನೀಡುವಂತಹ ನುಡಿಗಟ್ಟು ಅಂತ ಹೇಳಿ ಬಳಸಲಾಗಿದೆ.
ನುಡಿಗಟ್ಟು ಅಂತಂದ್ರೆ ವಿಶೇಷವಾದ ಅರ್ಥವುಳ್ಳ ಪದಪುಂಜ, ಪದಗಳ ಗುಂಪು. ಪಡೆನುಡಿ ಅಂತಂದ್ರೆ ಅಲಂಕಾರಿಕ ಅರ್ಥವನ್ನ ನೀಡುವಂತ ಪದಪುಂಜ ಅಥವಾ ಪದಗಳ ಗುಂಪು ಅಂತ ಹೇಳಿ ಉಲ್ಲೇಖ ಮಾಡಿರುವ ಕಾರಣದಿಂದಾಗಿ ಈ ಎರಡೂ ಕೂಡ ಭಿನ್ನ ಅಲ್ಲ ಎಂಬ ಅರ್ಥವನ್ನ ಮೇಲಿನ ವಿವರಣೆಯಲ್ಲಿ ನಾವು ಕಾಣ್ಲಿಕ್ಕೆ ಸಾಧ್ಯ ಇದೆ. ನುಡಿ ಪ್ಲಸ್ ಕಟ್ಟು ನುಡಿಗಟ್ಟು ಅಂದ್ರೆ ಅದು ನುಡಿಗಳ ಕಂತೆ, ನುಡಿಗಳ ಗುಂಪು ಅನ್ನುವಂತಹ ಅರ್ಥದಲ್ಲಿ ಬಳಕೆಯಾಗ್ತದೆ. ಅವಳಿ ಪಡೆನುಡಿ ಕೋಶದ ಸಂಪಾದಕರು ಹೇಳುವಂತೆ, ಅಂದ್ರೆ ಅವಳಿ ಪಡೆನುಡಿ ಕೋಶ ಅನ್ನುವಂತಹದ್ದೊಂದು ಪುಸ್ತಕ, ಅದರ ಸಂಪಾದಕರು ಹೇಳುವಂತೆ ಈ ಪಡೆನುಡಿ ಅನ್ನುವಂತಹದ್ದು, ನುಡಿಗಟ್ಟು ಅನ್ನುವಂತಹದ್ದು ಹೇಗೆ ಬಂತು ಅನ್ನೋದಕ್ಕೆ, ಹೇಗೆ ಉಂಟಾಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಎರಡು, ಮೂರು, ನಾಲ್ಕು ಅಥವಾ ಐದು ನುಡಿಗಳು ಸೇರಿ, ಐದು ಶಬ್ದಗಳು ಸೇರಿ, ಪದಗಳು ಸೇರಿ ಒಟ್ಟುಗೂಡಿ ಒಂದು ನುಡಿಗಟ್ಟಾಗುತ್ತದೆ, ಒಂದು ನುಡಿ ನುಡಿಗಟ್ಟು ಸೃಷ್ಟಿಯಾಗುತ್ತೆ. ಕೆಲವೊಮ್ಮೆ ಒಂದೇ ಪದವೂ ಕೂಡ ಆ ಕಾರ್ಯವನ್ನ ಮಾಡುತ್ತೆ ಅನ್ನೋದನ್ನ ಕೂಡ ಹೇಳ್ತಾರೆ. ಉದಾಹರಣೆಗೆ ಆಕಾಶ ಪಾತಾಳ ಒಂದು ಮಾಡು ಅನ್ನುವಂತಹ ವಾಕ್ಯವನ್ನ ನೋಡಿದ್ರೆ ಇಲ್ಲಿ ಇದ್ರ ಅರ್ಥ ಆಕಾಶ ಮತ್ತೆ ಪಾತಾಳವನ್ನ ಒಟ್ಟಿಗೆ ಸೇರಿಸೋದು ಅಂತ ಅಲ್ಲ, ಬದಲಿಗೆ ಸೂಚ್ಯಾರ್ಥವಾಗಿ, ಈಗಾಗ್ಲೇ ಸೂಚ್ಯಾರ್ಥ ಅನ್ನೋದ್ರ ಬಗ್ಗೆ ಹಿಂದೆ ತಿಳ್ಕೊಂಡಿದೀವಿ. ಇದರ ಸೂಚ್ಯಾರ್ಥ ಏನು ಅಂತಂದ್ರೆ ತನ್ನ ಶಕ್ತಿಯನ್ನ ಮೀರಿ ಪ್ರಯತ್ನ ಪಡು ಅನ್ನುವಂತಹ ಅಲಂಕಾರಿಕ ಅರ್ಥ ಅದನ್ನ ನೀಡುತ್ತೆ. ಹಂಗಾಗಿ ಈ ರೀತಿಯಾಗಿ ಸೂಚ್ಯಾರ್ಥಗಳನ್ನ ನೀಡುವಂತಹವುಗಳು ಏನಿರ್ತವೆ ಅವುಗಳನ್ನ ನಾವು ನುಡಿಗಟ್ಟುಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ ಅವ್ರು ಹೇಳಿದ ಹಾಗೆ ನಾಲ್ಕು ಪದಗಳು ಸೇರಿ, ನಾಲ್ಕು ನುಡಿಗಳು ಸೇರಿ ಒಂದು ನುಡಿಗಟ್ಟಾಗಿದೆ. ನಾಲ್ಕು ಶಬ್ದಗಳು ಸೇರಿ ಒಂದು ಗುಂಪಾಗಿ ಒಂದು ಅರ್ಥವನ್ನ ಕೊಡ್ತಾ ಇದೆ. ಹಾಗೆ ಒಂದೇ ಒಂದು ಪದ ಕಾರ್ಯನಿರ್ವಹಿಸುವ ರೀತಿಯನ್ನ ಕೂಡ ಹೇಳ್ತಾರೆ. ಛತ್ರಿ ಅಂತಂದ್ರೆ ಕಿಲಾಡಿ ಅಂತ ಹೇಳಿ ಅರ್ಥ. ನೀನ್ ಬಿಡು ಮಹಾನ್ ಛತ್ರಿ ಅಂತ ಹೇಳಿ ಬಳಸ್ತೀವಿ, ಅದರ ಅರ್ಥ ಛತ್ರಿ ಅಂದ್ರೆ ಕಿಲಾಡಿ ಅನ್ನುವಂತಹ ಅರ್ಥ. ಪದ ಒಂದೇ ಆದ್ರೂನು ಅದು ನುಡಿಗಟ್ಟಾಗಿಯೇ ನಿಲ್ಲುತ್ತೆ. ನರಿ ಕುಟಿಲ ವ್ಯಕ್ತಿ ಅಂತ ಹೇಳಿ ಅರ್ಥ. ನೀನು ನರಿ ಇದ್ದ ಹಾಗೆ ಅಂತ ಹೇಳಿ ಮಾತನಾಡ್ತೇವೆ. ಅಂದ್ರೆ ನರಿ ಅಂತ ಅಂದ್ರೆ ಪ್ರಾಣಿ ರೀತಿ ಅಂತ ಇಲ್ಲ ಅರ್ಥ ಅಲ್ಲ, ಕುಟಿಲ ಬುದ್ಧಿಯವನು ಅನ್ನುವಂತಹ ಅರ್ಥ. ಈ ರೀತಿಯಾಗಿ ವಿಶೇಷವಾದ ಅರ್ಥಗಳು ನುಡಿಗಟ್ಟಿನ ಒಳಗೆ ಇರುತ್ತೆ ಅಂತ. ಲಾಕ್ಷಣಿಕ ಮತ್ತು ಅಲಂಕಾರಿಕ ಅರ್ಥವನ್ನ ಕೊಡುವಂತಹ ಸಾಮರ್ಥ್ಯ ನುಡಿಗಟ್ಟುಗಳಿಗಿದೆ. ಅದರ ಅರ್ಥವ್ಯಾಪ್ತಿಯೇ ಅದರ ಸಾಮರ್ಥ್ಯ. ಭಾಷೆಯನ್ನ ಶ್ರೀಮಂತಗೊಳಿಸುವಲ್ಲಿ ಅದೊಂದು ಭಾಗವಾಗಿ ನಿಲ್ಲುತ್ತೆ ಅನ್ನುವಂತಹದ್ದನ್ನ ನಾವು ಮರೆಯೋ ಹಾಗಿಲ್ಲ. ನುಡಿಗಟ್ಟುಗಳು ಸ್ವಲ್ಪ ಮಟ್ಟಿಗೆ ತದ್ದಿತಾಂತಗಳನ್ನ ಹೋಲ್ತವೆ ಅನ್ನುವಂತಹ ವಿಚಾರ ಕೂಡ ಚರ್ಚೆಗೆ ಬರುತ್ತೆ. ಅಂದ್ರೆ ಗಾರ, ವಂತ, ವಳ ಅನ್ನುವಂತಹ ಪ್ರತ್ಯಯಗಳು ಸೇರಿ ಸೃಷ್ಟಿಯಾಗುವಂತಹ ಪದ ಇದೆಯಲ್ಲ, ಅಂತಹ ಪದಗಳಿಗೆ ಹೋಲಿಕೆಯಾಗುವ ರೀತಿಯಲ್ಲಿ ಈ ನುಡಿಗಟ್ಟುಗಳಿದಾವಂತೆ. ಉದಾಹರಣೆಗೆ ತದ್ದಿತಾಂತಕ್ಕೆ ಸಂಬಂಧಪಟ್ಟ ಹಾಗೆ ಗೊತ್ತಿರುತ್ತೆ, ಹೆಚ್ಚಿನ ಚರ್ಚೆಯನ್ನ ಇಲ್ಲಿ ಮಾಡಲ್ಲ ನಾನು. ಬುದ್ಧಿ ಪ್ಲಸ್ ವಂತ ಬುದ್ಧಿವಂತ, ವಂತ ಅನ್ನುವಂತಹದ್ದು ಪ್ರತ್ಯಯ, ಅದ್ ಸೇರಿದ ಕಾರಣದಿಂದಾಗಿ ಅವನ ವಿಶೇಷತೆಯನ್ನ ಹೇಳ್ತಾ ಇದೆ, ಅದು ಅವನ್ ಹೇಗಿದ್ದಾನೆ ಅನ್ನೋದನ್ನ. ನುಡಿಗಟ್ಟುಗಳು ಕೂಡ ವಿಶೇಷವಾದಂತಹ ಅರ್ಥವನ್ನ ಕೊಡ್ತವೆ. ಇಲ್ಲಿ ತದ್ದಿತಾಂತ ಕೂಡ ಆತನ ವಿಶೇಷತೆಯನ್ನ ಹೇಳುತ್ತೆ. ಈ ಹಿನ್ನೆಲೆಯ ಒಳಗೆ ತದ್ದಿತಾಂತಗಳನ್ನ ಹೋಲ್ತವೆ ನುಡಿಗಟ್ಟುಗಳು ಅಂತ ಹೇಳಿ ಹೇಳ್ತೀವಿ. ಮಾಲೆ ಪ್ಲಸ್ ಕಾರ ಮಾಲೆಗಾರ, ಮಾಲೆಯನ್ನ ಕಟ್ತಾನಾಗಿರೋದ್ರಿಂದ ಅವನು ಮಾಲೆಗಾರ, ಅದು ವಿಶೇಷತೆ, ಅವನ ವಿಶೇಷತೆ. ಹಾಗೇನೆ ನುಡಿಗಟ್ಟುಗಳು ಕೂಡ ಅದರದ್ದೇ ಆದಂತಹ ವಿಶೇಷ ಅರ್ಥವನ್ನ ಹೊಂದಿರ್ತವಾಗಿರೋದ್ರಿಂದ ಆ ನುಡಿಗಟ್ಟುಗಳು ತದ್ದಿತಾಂತಗಳು ಸ್ವಲ್ಪ ಮಟ್ಟಿಗಿನ ಹೋಲಿಕೆಯನ್ನ ಕಾಣ್ತವೆ ಅನ್ನುವಂತಹ ವಿಚಾರದ ಚರ್ಚೆ ಕೂಡ ನಡೆದಿದೆ. ಭಾಷೆಯಲ್ಲಿ ನುಡಿಗಟ್ಟಿನ ಬಳಕೆ ಯಾವತ್ತಿನಿಂದ ಪ್ರಾರಂಭ ಆಯಿತು ಅನ್ನುವಂತಹ ಅರಿವು ಯಾರಿಗೂ ಇಲ್ಲ. ಅದರ ಹುಟ್ಟಿದ ಕಾಲ ಯಾವುದು, ನಿರ್ದಿಷ್ಟವಾಗಿ ನಾವು ಎಲ್ಲಿ ನುಡಿಗಟ್ಟುಗಳನ್ನ ಗುರುತಿಸ್ತೀವಿ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟವಾದ ಉಲ್ಲೇಖಗಳು ಎಲ್ಲೂ ಸಿಗಲ್ಲ. ಆದ್ರೆ ಸಾಹಿತ್ಯ ರೂಪದಲ್ಲಿ ಇವು ಇಲ್ಲ ಆದ್ರೂ ಕೂಡ ಕೇಶಿರಾಜ ಏನಿದ್ದಾನೆ ಆತ ತನ್ನ ಶಬ್ದಮಣಿ ದರ್ಪಣದಲ್ಲಿ ಉಲ್ಲೇಖಿಸಿರೋದ್ರಿಂದ ಇದಕ್ಕೆ ಸುಮಾರು ಏಳ್ನೂರು ವರ್ಷಗಳ ಇತಿಹಾಸ ಇದೆ ಅಂತ ಹೇಳಿ ನಾವು ಅಂದ್ಕೊಳ್ಬಹುದು. ಅಂದ್ರೆ ಕೇಶಿರಾಜನ ಶಬ್ದಮಣಿ ದರ್ಪಣದ ಒಳಗೆ ಸಾಂದರ್ಭಿಕವಾಗಿ ನುಡಿಗಟ್ಟಿನ ಉಲ್ಲೇಖಗಳು ಬರುತ್ತಾಗಿರೋದ್ರಿಂದ ಒಂದ್ ಏಳ್ನೂರು ವರ್ಷಗಳ ಇತಿಹಾಸ ನುಡಿಗಟ್ಟಿಗಿದೆ ಅಂತ ಹೇಳಿ ನಾವು ಅಂದಾಜು ಮಾಡ್ಕೊಳ್ಬಹುದು. ಭಾಷೆಯಲ್ಲಿ ಸಂದರ್ಭವನ್ನ ಅರಿತು ನುಡಿಗಟ್ಟುಗಳನ್ನ ಬಳಸ್ತಾ ಹೋದಾಗ ಭಾಷೆಯ ಲಾಲಿತ್ಯ ಮತ್ತು ಪ್ರೌಢತೆ ಹೆಚ್ಚಾಗುತ್ತೆ. ಅಂದ್ರೆ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ನುಡಿಗಟ್ಟುಗಳನ್ನ ಬಳಸೋದ್ರಿಂದ ಅದರ ಅರ್ಥವ್ಯಾಪ್ತಿ ಹೆಚ್ಚಾಗೋದಿಲ್ಲ. ಭಾಷೆ ಬಳಸುವಂತಹ ಸಂದರ್ಭದಲ್ಲಿ ಅದರ ಯೋಗ್ಯ ಸಂದರ್ಭವನ್ನ ಅರಿತು ನುಡಿಗಟ್ಟುಗಳನ್ನ ಬಳಸಬೇಕು ಅನ್ನುವಂತಹ ವಿಚಾರ ಕೂಡ ಅಷ್ಟೇ ಮುಖ್ಯ. ಆಗ ಮಾತ್ರವೇ ಭಾಷೆಗೆ ಒಂದ್ ಪ್ರೌಢಿಮೆ ಬರುತ್ತೆ, ಪ್ರೌಢತೆ ಬರುತ್ತೆ, ಲಾಲಿತ್ಯವಾಗಿಯೂ ಇರುತ್ತೆ, ಕೇಳುವವರನ್ನ ಮಂತ್ರಮುಗ್ಧಗೊಳಿಸುವಂತಹ ಶೈಲಿಯಲ್ಲಿ ಮಾತನಾಡ್ಲಿಕ್ಕೆ ಸಾಧ್ಯ ಉಂಟು. ಭಾಷೆಯ ಧ್ವನಿ ಕೂಡ ಪ್ರೌಢವಾಗುತ್ತೆ. ಯಾವಾಗ ನುಡಿಗಟ್ಟುಗಳನ್ನ ಬಳಸ್ತಾ ಹೋಗ್ತೀವೋ ಆಗ ಧ್ವನಿ ಅರ್ಥಪೂರ್ಣವಾಗಿ ಬರುತ್ತೆ. ಆ ಭಾಷೆಯ ಧ್ವನಿ ಅರ್ಥಪೂರ್ಣ ಅಂತ ಹೇಳಿ ಅನ್ನಿಸ್ಕೊಳ್ಳುತ್ತೆ. ಇತರರ ಮಾತಿಗಿಂತ ವಿಭಿನ್ನತೆ ನುಡಿಗಟ್ಟನ್ನ ಬಳಸುವ ವ್ಯಕ್ತಿಯ ಮಾತಿಗಿರುತ್ತದೆ. ಅಂದ್ರೆ ನುಡಿಗಟ್ಟನ್ನ ಬಳಸ್ಕೊಂಡು ಮಾತನಾಡುವಂತಹ ವ್ಯಕ್ತಿ ಬೇರೆಯವರ ಮಾತಿನ ಶೈಲಿಗಿಂತ ತುಂಬಾ ವಿಭಿನ್ನತೆಯಿಂದ ಕೂಡಿರ್ತಾನೆ ಅನ್ನುವಂತಹದ್ದನ್ನ ಕೂಡ ನಾವು ಮರೆಯೋ ಹಾಗಿಲ್ಲ. ಹಾಗಾದ್ರೆ ಒಂದಷ್ಟು ಉದಾಹರಣೆಗಳನ್ನ ಈ ನುಡಿಗಟ್ಟುಗಳಿಗೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋಗೋಣ. ಕಾಲು ಕೀಳು ಅನ್ನುವಂತಹ ಒಂದ್ ಪದ, ಅದರ ಅರ್ಥ ನುಡಿಗಟ್ಟಿನ ಅರ್ಥದಲ್ಲಿ ಪಲಾಯನ ಮಾಡು ಅಂತ ಹೇಳಿ. ಕಣ್ಣು ಕೆಂಪಗೆ ಮಾಡು ಅನ್ನುವಂತಹ ಪದ ಕೋಪ ಮಾಡ್ಕೋ ಅನ್ನುವಂತಹ ಅರ್ಥ. ಅನ್ನಕ್ಕೆ ಕಲ್ಲು ಹಾಕು, ಜೀವನ ಮಾರ್ಗವನ್ನ ಕೆಡಿಸು ಅಂತ ಹೇಳಿ. ಎಂಜಲಿಗೆ ಕೈಯೊಡ್ಡು, ಹಂಗಿಗೆ ಒಳಗಾಗೋದು.
ಎರಡು ಬಗೆ ದ್ರೋಹವನ್ನ ಚಿಂತಿಸು ಅಂದ್ರೆ ದ್ರೋಹ ಮಾಡೋದನ್ನ ಯೋಚನೆ ಮಾಡೋದು ಅಂತ ಹೇಳಿ. ರಾಮಾಯಣ ವಿಫಲವಾಗದ್ದು, ಕೈ ಕೊಡು ಮೋಸ ಮಾಡೋದು ಅಂತ ಹೇಳಿ. ಜನ್ಮ ಜಾಲಾಡು ಚೆನ್ನಾಗಿ ಬೈಯೋದು, ಗಾಳಿ ಸುದ್ದಿ ಖಚಿತವಲ್ಲದ ವಾರ್ತೆ, ಟೋಪಿ ಹಾಕು ಮೋಸ ಮಾಡೋದು ಅಂತ ಹೇಳಿ ಅರ್ಥ. ಈ ರೀತಿಯಾಗಿ ಅರ್ಥ ಪ್ರಾಪ್ತಿಯಾಗಿರುತ್ತೆ. ಇವು ಒಂದಷ್ಟು ಉದಾಹರಣೆಗಳು. ಇದು ನುಡಿಗಟ್ಟುಗಳಿಗೆ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿ, ಒಂದಷ್ಟು ಚರ್ಚೆ. ಧನ್ಯವಾದಗಳು.